ನನ್ನೆಲ್ಲ ಸಾಮಾಜಿಕ ಜಾಲತಾಣದ ಮಿತ್ರರಿಗೆ ನಮಸ್ಕಾರಗಳು. ನಾನು ಕೆಲವು ದಿನಗಳಿಂದ ಅಡಿಕೆ ಯಂತ್ರದ, ಅಡಿಕೆ ಸಿಪ್ಪೆ ಸುಲಿಯುವ ಯಂತ್ರದ ಆವಿಷ್ಕಾರ ಮಾಡಿದವರ ಬಗ್ಗೆ ಸರಣಿ ಲೇಖನಗಳನ್ನು ಪ್ರಕಟಿಸ್ತಾ ಇದ್ದೆ. ಒಂದು ವಿಶೇಷ ಅಂತ ಹೇಳಿದರೆ, ಆ ಲೇಖನಗಳು ಗರಿಷ್ಠ ಐದು ಲಕ್ಷ ತನಕ ವೀಕ್ಷಕರು ನೋಡಿದರು. ಇದು ಏನು ಸೂಚಿಸುತ್ತೆ ಅಂತ ಹೇಳಿದರೆ, ಮಲೆನಾಡಿನ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಹೆಗ್ಗೋಡು ಸಮೀಪದ ಮುಂಡಿಗೆಸರದ ಮಂಜಪ್ಪ ಎಂಬುವರು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲೇ ಅಡಿಕೆ ಸುಲಿಯುವ ಯಂತ್ರವನ್ನು ಆವಿಷ್ಕಾರ ಮಾಡ್ತಾರೆ. ನಂತರದಲ್ಲಿ ಅದರ ಮಗ ಅದನ್ನು ರಾಮಮೂರ್ತಿ, ಮುಂಡಿಗೆಸರ ರಾಮಮೂರ್ತಿ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಆದರೆ ಏನಾಗಿದೆ ಅಂತ ಹೇಳಿದರೆ, ಈ ಮಲೆನಾಡಿನ ಮುಗ್ಧ ರೈತ ವಿಜ್ಞಾನಿಗಳ ಆವಿಷ್ಕಾರವನ್ನು ಬಳಸ್ಕೊಂಡಂಥವರು ಅನೇಕ ಯಂತ್ರ ತಯಾರಿಕಾ ಕಂಪನಿಗಳು. ಆದರೆ ಅವ್ರು ಯಾರೂ ಅವರ ಹೆಸರನ್ನು ಬಳಸಲಿಲ್ಲ, ಅವರಿಗೆ ಅದರಲ್ಲಿ ಲಾಭಾಂಶನೂ ಕೊಡಲಿಲ್ಲ, ಅವರಿಗೆ ಗೌರವನೂ ಕೊಡಲಿಲ್ಲ. ಇದೊಂದು ದೊಡ್ಡ ದುಃಖದ ಒಂದು ವಿಚಾರ. ಇನ್ನೊಂದು ವಿಶೇಷ ಅಂತ ಹೇಳಿದರೆ, ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಅರವತ್ನಾಲ್ಕರಲ್ಲಿ ಅವ್ರು ಏನು ಯಂತ್ರವನ್ನು, ಈ ಅಡಿಕೆ ಸಿಪ್ಪೆ ಸುಲಿಯುವ ಯಂತ್ರವನ್ನು ಆವಿಷ್ಕಾರ ಮಾಡಿ ಪಿತಾಮಹ ಅನಿಸ್ಕೊತಾರೆ, ಅವರ ಸಂಶೋಧನೆಯನ್ನು ಆಗಾಗ್ಗೆ ಹೆಗ್ಗೋಡಿನ ನೀನಾಸಂನ ಕೆ ವಿ ಸುಬ್ಬಣ್ಣನವರ ಮನೆಗೆ ಬರ್ತಿದ್ದಂಥ ಶಿವರಾಮ್ ಕಾರಂತರು, ಕೆ ವಿ ಸುಬ್ಬಣ್ಣವರು ನಮ್ಮ ಮುಂಡಿಗೆಸರದ ಮಂಜಪ್ಪನವ್ರ ಹತ್ರ ಬಂದು ಕೂತ್ಕೊಂಡು, ನಿನ್ನ ಅಡಿಕೆ ಸುಲಿಯುವ ಯಂತ್ರ ಎಲ್ಲಿ ತನಕ ಬಂತು, ಈಗ ಎಲ್ಲಿಗೆ ಮುಟ್ಟಿದೆ ಅಂತ ಅದನ್ನೆಲ್ಲ ಅವರಿಂದ ವಿವರಣೆ ಪಡಿತಾ ಇರುವಂಥ ದಾಖಲೆಗಳಿದೆ. ಇಂತಹ ಒಂದು ಮಲೆನಾಡಿನ ರೈತ ವಿಜ್ಞಾನಿಗಳ ಸಂಶೋಧನೆಗೆ ಯಾವುದೇ ಬೆಲೆ ಸಿಗಲಿಲ್ಲ ಅಂತ ನನಗೂ ಕೂಡ ಭಾಳ ಬೇಸರ ಇತ್ತು. ಇದರ ಮಧ್ಯದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಲೇಖನ ಇತ್ತು, ತಿರುಮಲ ಎನ್ನುವ ಹೆಸರಿನಲ್ಲಿ ಆ ಲೇಖನ ಬರೆದಿದ್ರು. ಅದರಲ್ಲಿ ಈ ರೈತ ವಿಜ್ಞಾನಿಗಳ ಕುಟುಂಬಕ್ಕೆ ಯಾವ ರೀತಿ ಅನ್ಯಾಯ ಆಯಿತು ಅನ್ನೋದನ್ನು ವಿವರಿಸಿದ್ರು. ಇನ್ನೊಂದು ವಿಶೇಷ ಅಂದರೆ, ಅಲ್ಲಿನ ಒಂದು ತರ್ಕ ನನಗೆ ಭಾಳ ಗಮನ ಸೆಳೀತು.
ಈಗ ವಿಮಾನವನ್ನು ಕೆಲವೇ ಮಾರು ದೂರ ಹಾರಿಸ್ತಾರೆ ರೈಟ್ ಸಹೋದರರು, ಬಟ್ ಆದರೆ ಅದು ವಿಮಾನಯಾನದ ಒಂದು ಪ್ರಾರಂಭ. ಆದರೆ ಇವತ್ತು ನಾವು ವಿಮಾನ ಕಂಡುಹಿಡಿದವ್ರು ಯಾರು ಅಂತ ಹೇಳಿದರೆ ರೈಟ್ ಸಹೋದರರು ಅಂತ ನಾವು ಹೇಳ್ತೀವಿ. ಹಾಗಿರ್ಬೇಕಾದ್ರೆ ಈ ಯಂತ್ರವನ್ನೇ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಕಂಡು ಹಿಡಿದು ಚಾಲನೆ ಮಾಡಿದಂಥ ಮುಂಡಿಗೆಸರದ ರಾಮಮೂರ್ತಿ ಅವ್ರ ತಂದೆ ಮಂಜಪ್ಪನವರನ್ನು ಕಡೆಗಾಣಿಸಿ, ನೀವು ಯಂತ್ರಗಳ ತಯಾರಕರು, ನಿಮ್ಮ ನಿಮ್ಮ ಹೆಸರಲ್ಲೇ ಯಂತ್ರವನ್ನು ತಯಾರಿಸಿ ಅದರ ಮಧ್ಯದಲ್ಲಿ ಈ ಮುಗ್ಧ ರೈತ ವಿಜ್ಞಾನಿಗಳನ್ನು ಎದುರುಗಡೆ ಕೂರಿಸಿ ವೇದಿಕೆ ಮೇಲೆ ನೀವೇ ಸನ್ಮಾನ ಮಾಡಿಸ್ಕೊಂಡು ನೀವೇ ಯಂತ್ರದ ಪಿತಾಮಹರು ಅಂತ ಹೇಳಿಸ್ಕೊಂಡಂಥ ವಿಚಾರಗಳ ಬಗ್ಗೆ ಬೇಸರ ಅನಿಸುತ್ತೆ. ಅದನ್ನು ತಿರುಮಲ ಅಂತ ಒಬ್ಬ ಲೇಖಕರು ಅದನ್ನು ಬರೆದಿದ್ರು. ಮೊನ್ನೆ ಡಿಸೆಂಬರ್ ಆರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಾಗರದಲ್ಲಿ ಅಡಿಕೆ ಬೆಳೆಗಾರರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದಿಂದ ಒಂದು ಸಮಾವೇಶ ಆಗತ್ತೆ. ಅಡಿಕೆ ಬೆಳೆಗಾರರ ಸಮಾವೇಶ. ವಿಶ್ವಸಂಸ್ಥೆ ಅಡಿಕೆಯನ್ನು ಕ್ಯಾನ್ಸರ್ ಕಾರಕ ಅಂತ ಘೋಷಣೆ ಮಾಡಿದೆ, ಸಂಶೋಧನೆಗಳೆಲ್ಲ ನಡೆದಿದೆ. ಇದರ ಬಗ್ಗೆ ಒಂದು ಪರಿಹಾರಾರ್ಥವಾಗಿ ಕೇಂದ್ರದ ಕೃಷಿ ಸಚಿವರು ಸಾಗರಕ್ಕೆ ಬರ್ತಾರೆ ಅನ್ನುವಂಥ ಸಂದರ್ಭದಲ್ಲಿ ನಾನು ಅಡಿಕೆ ಮತ್ತು ಅಡಿಕೆಗೆ ಸಂಬಂಧಪಟ್ಟ ವಿಚಾರಗಳ ಬಗ್ಗೆ ಸರಣಿ ಲೇಖನ ಬರಿಬೇಕಾದ್ರೆ ಈ ಹಳೆಯ ಲೇಖನ ನನ್ನ ಬ್ಲಾಗಿಂದ ತೆಗೆದು ಮತ್ತೆ ಹಾಕಿದ್ದೆ. ಅವಾಗಲೇ ಅಷ್ಟು ವೈರಲ್ ಆಗಿತ್ತು. ಆ ಸಂದರ್ಭದಲ್ಲೇ ನನಗೆ ಶಿವಮೊಗ್ಗ ಜಿಲ್ಲಾ ರೈತ ಸಂಘದ ಮಾಜಿ ಅಧ್ಯಕ್ಷರಾದ ತೀರ್ಥಹಳ್ಳಿಯ ರಾಜೇಂದ್ರ ಅವರು ಫೋನ್ ಮಾಡಿದರು. ನಿಮಗೆ ರಾಮಮೂರ್ತಿಯವರ ಫೋಟೋ, ಅವರ ತಂದೆ ಬಗ್ಗೆ ಫೋಟೋ, ಅವರ ಯಂತ್ರಗಳ ಫೋಟೋ, ಆ ದಾಖಲೆಗಳು, ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಅವರು ಆ ಯಂತ್ರ ಕಂಡುಹಿಡಿದವರು, ಅಡಿಕೆ ಪತ್ರಿಕೆಯಲ್ಲಿ ಬಂದ ವರದಿಗಳನ್ನೆಲ್ಲ ಕಳಿಸ್ಕೊಡ್ತೀನಿ ನೋಡಿ ಅಂತ ಅಂದರು. ನನಗೂ ಭಾಳ ಆಸಕ್ತಿ ಬಂತು, ಖಂಡಿತ ಕಳಿಸಿ ಅಂತೇಳಿ ಅವರು ಕಳಿಸಿದರು. ಇದರ ಮಧ್ಯದಲ್ಲಿ ಒಂದು ಹೆಣ್ಣು ಮಗಳು ಮಹಾರಾಷ್ಟ್ರದಿಂದ ನನ್ನ ಸಂಪರ್ಕ ಮಾಡ್ತಾರೆ. ನನ್ನ ಅಜ್ಜ ಅವರು ಅಂತೇಳ್ಬಿಟ್ಟು ಅವರು ದಾಖಲೆಗಳನ್ನು ಕಳಿಸ್ತಾರೆ. ಅವ್ರಿಗೆ ಅನ್ಯಾಯ ಆಗಿದ್ದು ಹೌದು ಅಂತ ಹೇಳ್ತಾರೆ. ಇದನ್ನೆಲ್ಲ ಇಟ್ಕೊಂಡು ನಾನು ಲೇಖನ ಬರೀಬೇಕನ್ನೋ ಸಂದರ್ಭದಲ್ಲಿ ಮತ್ತೆ ರೈತ ಸಂಘದ ಮಾಜಿ ಜಿಲ್ಲಾಧ್ಯಕ್ಷ ರಾಜೇಂದ್ರ ಅವರು ಫೋನ್ ಮಾಡ್ತಾರೆ. ನಾವು ಸಾಗರ ಹೋಗ್ತಾ ಇದ್ದೀವಿ, ನಿಮ್ಮಲ್ಲಿದ್ದರೆ ನಿಮ್ಮನ್ನು ಭೇಟಿ ಮಾಡ್ತೀವಿ. ಮುಂಗಡಿಯ ಸರದ ಈ ಅಡಿಕೆ ಯಂತ್ರದ ಪಿತಾಮಹ ರಾಮಮೂರ್ತಿಯವರು ಬರ್ತಿದ್ದಾರೆ, ಜೊತೆಗೆ ಇನ್ನೊಬ್ಬರು ಉದ್ಯಮಿಗಳು ಬರ್ತಿದ್ದಾರೆ ಅಂದಾಗ, ಯಾರು ಉದ್ಯಮಿಗಳು ಅಂತ ಹೇಳಿದಾಗ ಅವರು ಕಾರ್ಪೊರೇಷನ್ ಬ್ಯಾಂಕಿನ ಸ್ಥಾ ಸಂಸ್ಥಾಪಕರ ಮರಿಮಗ ಆಗ್ತಾರೆ, ಯಾಸಿನ್ ಅಂತ ಉಡುಪಿಯಿಂದ ಬರ್ತಿದ್ದಾರೆ. ಅವರು ಈ ಯಂತ್ರವನ್ನು ತಯಾರು ಮಾಡಿ ಮಾರಾಟ ಮಾಡ್ತಿದ್ದಾರೆ, ನಿಮ್ಮನ್ನು ಭೇಟಿ ಮಾಡ್ತೀವಿ ಅಂದಾಗ ನಾನು ಭಾಳ ಅವ್ರಿಗೆ ಇಷ್ಟಪಟ್ಟೆ ಮತ್ತು ಕಾದೆ. ಅವರೆಲ್ಲ ಬಂದರು. ಆವಾಗ ನನ್ನಲ್ಲಿ ಅನೇಕ ಕ್ವಶ್ ಪ್ರಶ್ನೆಗಳಿತ್ತು. ಆ ಪ್ರಶ್ನೆಗಳಿಗೆಲ್ಲ ಉತ್ತರವನ್ನು ತಗೊಂಡು ಸರಣಿ ಸಂದರ್ಶನಗಳನ್ನು ಮಾಡಿ ನಾನು ಪ್ರಕಟಿಸಿದೆ. ಇಡೀ ರಾಜ್ಯದಲ್ಲಿ ಈ ಅಡಿಕೆ ಸಿಪ್ಪೆ ಸುಲಿಯೋ ಯಂತ್ರ ಎಷ್ಟು ಜನ ತಯಾರು ಮಾಡಿ ಮಾರಾಟ ಮಾಡ್ತಿದ್ದಾರೆ, ಅದೆಲ್ಲದೂ ನಮ್ಮ ಶಿವಮೊಗ್ಗ ಜಿಲ್ಲೆಯ ಮಲೆನಾಡಿನ ಸಾಗರ ತಾಲೂಕಿನ ಹೆಗ್ಗೋಡಿನ ಮುಂಡಿಗೆಸರದ ಮಂಜಪ್ಪನವರ ಆವಿಷ್ಕಾರದ, ಅವರ ಮಗ ರಾಮಮೂರ್ತಿ ಆ ಮಾದರಿಯನ್ನು ಅಭಿವೃದ್ಧಿ ಮಾಡಿದ ಅಡಿಕೆ ಸಿಪ್ಪೆ ಸುಲಿಯ ಯಂತ್ರವನ್ನೇ ಬಳಸಿಕೊಂಡು ಅವರೆಲ್ಲರೂ ಮಾಡಿದ್ದಾರೆ. ಆದರೆ ಅವರು ಯಾರೂ ಈ ನಮ್ಮ ಮುಗ್ಧ ಮಲೆನಾಡಿನ ರೈತ ವಿಜ್ಞಾನಿಗಳನ್ನು ಹೆಸರು ಹೇಳಲ್ಲ, ಅವರನ್ನು ಪರಿಗಣಿಸದೆ ನಮ್ಮದೇ ತಮ್ಮದೇ ಸಂಶೋಧನೆ ಅಂತ ಅದನ್ನು ಮಾರಾಟ ಮಾಡ್ಕೊತಿದ್ದಾರೆ. ಆದರೆ ಉಡುಪಿಯ ಯಾಸಿನ್ ಅವರು ಅವರು ತಮ್ಮ ಸಂಸ್ಥೆಯಿಂದ ಏನು ಯಂತ್ರಗಳನ್ನು ತಯಾರು ಮಾಡ್ತಿದ್ದಾರೆ ಅಡಿಕೆ ಸಿಪ್ಪೆಯಲ್ಲಿ ಯಂತ್ರ, ಅವರೊಬ್ಬರೇ ಮಾತ್ರ ಇದು ಈ ಯಂತ್ರದ ಪಿತಾಮಹರು ಮುಂಡಿಗೆ ಸರ್ದಾರ್ ಮಂಜಪ್ಪ ಮತ್ತು ರಾಮಮೂರ್ತಿ ಅವರದೇ ಇದು, ಅದನ್ನೇ ಬಳಸ್ಕೊಂಡಿದ್ದೀನಿ. ಈಗಲೂ ನಾನು ಆರ್ ಎನ್ ಡಿ ಮಾಡ್ತಾ ಇದ್ದೀನಿ. ಪ್ರತಿ ವರ್ಷ ಯಂತ್ರದ ಅಭಿವೃದ್ಧಿಯನ್ನು ನಾವು ಮಾಡ್ತಾ ಇದ್ದೀವಿ, ಬದಲಾಯಿಸ್ತಿದ್ದೀವಿ. ಅದೆಲ್ಲದೂ ಕೂಡ ಈಗಿರುವಂಥ ಮುಂಡಿಗೆಸರ ರಾಮಮೂರ್ತಿಯವರ ನೇತೃತ್ವದಲ್ಲೇ ಮಾಡ್ತಾ ಇದ್ದೀವಿ ಅಂತ ಹೇಳಿದಂಥ ಏಕೈಕ ಉದ್ಯಮಿ. ನೋಡಿ, ಅಂಥವ್ರಿಗೆ ದೇವರು ಯಾವ ರೀತಿ ಬೆಂಬಲಿಸ್ತಾನೆ ಮತ್ತು ಸಮಾಜದಲ್ಲಿ ಯಾವ ರೀತಿ ನ್ಯಾಯ ಸಿಗುತ್ತೆ ಅಂದರೆ, ಅವರು ಈ ಯಂತ್ರಗಳು ಸುಮಾರು ಹದಿನೈದು ಸಾವಿರ ಯಂತ್ರಗಳನ್ನು ರೈತರಿಗೆ ಮಾರಾಟ ಮಾಡಿದ್ದಾರೆ. ಮತ್ತು ಈ ಅವರ ಯಂತ್ರಗಳು ಏನಿದೆ, ಅಡಿಕೆ ಉಡುಪಿ ಯಂತ್ರಗಳು ಅಂತ ಹೇಳ್ತಾರೆ, ಆ ಯಂತ್ರಗಳು ಎಷ್ಟು ಪ್ರಸಿದ್ಧಿ ಅಂತ ಹೇಳಿದರೆ ಅದನ್ನು ಪಡೆದಂಥ ರೈತರು ಸ್ಯಾಟಿಸ್ಫ್ಯಾಕ್ಷನ್ಗಳನ್ನು ಕೊಡ್ತಾರೆ. ಯಾಕಂದರೆ ಆ ಯಂತ್ರ ಪಡೆದು ನೀವು ತಕ್ಷಣ ಒಂದು ಫೋನ್ ಮಾಡಿದರೂ ಕೂಡ ನಿಮಗೆ ಸರ್ವಿಸ್ ಸಿಗ್ತಾ ಇದೆ. ಇದು ಬೇರೆ ಯಂತ್ರದವ್ರು ಯಾರಿಂದಲೂ ಸಿಗ್ತಾ ಇಲ್ಲ. ಮತ್ತು ಇನ್ನೊಂದು ವಿಶೇಷ ಅಂತೇಳಿದರೆ, ಬಾಕಿ ಎಲ್ಲ ಯಂತ್ರಗಳ ತಯಾರಕರು ಅದರ ನಿಜವಾದ ಪಿತಾಮಹರು, ಆವಿಷ್ಕಾರ ಮಾಡಿದವರು, ಸಂಶೋಧನೆ ಮಾಡಿದವರು ನಮ್ಮ ಮಲೆನಾಡಿನ ಮುಂಡಿಗೆಸರದ ಮಂಜಪ್ಪ ಮತ್ತು ಅವ್ರ ಮಗನ ಹೆಸರನ್ನೇ ಹೇಳಲ್ಲ. ಆದರೆ ಅದನ್ನೆಲ್ಲದನ್ನು ಹೇಳ್ತಾ ಇರುವಂಥ ಸಂಸ್ಥೆ ಉಡುಪಿಯ ಯೋಜನ್ ಸಂಸ್ಥೆ, ಯಾಸಿನ್ ಅವರ ಸಂಸ್ಥೆ. ಅವರು ಆ ಯಂತ್ರದ ಮೇಲೆ ಕೂಡ ಟ್ಯಾಗ್ ಹಾಕ್ಲಿಕ್ಕೆ ಕೂಡ ಹೊರಟಿದ್ದಾರೆ. ಯಾರ ಹೆಸರು? ಮುಂಡಿಗೆಸರ ಮಂಜಪ್ಪನವರು ಮತ್ತು ಅವ್ರ ಮಗ ರಾಮಮೂರ್ತಿ ಹೆಸರನ್ನು ಹಾಕ್ತಿದ್ದಾರೆ. ಇದನ್ನು ಕೇಳಿ ನನಗೆ ಭಾಳ ಸಂತೋಷ ಆಯಿತು. ಯಾಕಂತೇಳಿದರೆ ಎಷ್ಟೋ ಇಂತಹ ಪ್ರತಿಭಾವಂತರು ನಮ್ಮ ಸಮಾಜದಲ್ಲಿ ಇದ್ದಾರೆ. ಆದರೆ ಅವರು ನಮ್ಮ ಭಾರತದಲ್ಲಿ ಏನಾಗಿದೆ ಅಂದರೆ, ಅವರೆಲ್ಲರೂ ಕ್ವಾಲಿಫಿಕೇಷನ್ ಇದ್ರೆ ಮಾತ್ರ ಅವನು ವಿಜ್ಞಾನಿ ಅಂತೀವಿ. ಅರ್ಕಿಮಿಡೀಸ್ ವಿಜ್ಞಾನಿ ಎಷ್ಟು ಓದಿದ್ರು, ನ್ಯೂಟನ್ ಎಷ್ಟು ಓದಿದ್ರು, ರೈಟ್ ಸಹೋದರರು ಎಷ್ಟು ಓದಿದ್ರು, ಅವೆಲ್ಲ ಇಲ್ಲ. ಆದರೆ ಅವರೆಲ್ಲ ಕಂಡುಹಿಡಿದಿದ್ದು ವಿಶ್ವಮಾನ್ಯತೆ ಇದೆ. ಆದರೆ ನಮ್ಮ ಭಾರತದಲ್ಲಿ ಸ್ವತಂತ್ರ ಬಂದ ನಂತರದಲ್ಲಿ ನಮ್ಮಲ್ಲೊಂದು ಕೆಟ್ಟ ಒಂದು ಭಾವನೆ ಬಂದಿದೆ, ಅವನ ಕ್ವಾಲಿಫಿಕೇಶನ್ ಏನು, ಅವನು ಯಾವುದೋ ಡಿಗ್ರಿ ತಗೊಂಡಿದ್ರೆ ಮಾತ್ರ ಅವನು ಸಂಶೋಧನೆ ಮಾಡಲಿಕ್ಕೆ ಅರ್ಹ ಅಂತ. ಖಂಡಿತ ಅಲ್ಲ. ಮಲೆನಾಡಿನ ಮುಗ್ಧ ರೈತ ವಿಜ್ಞಾನಿಗಳು ಇಂಥದನ್ನೆಲ್ಲ ಕಂಡುಹಿಡಿತಾರೆ. ಅದನ್ನು ಬಳಸ್ಕೊಳ್ಳೋಂಥವ್ರು ನಮ್ಮ ಮಣ್ಣಿನ ನಮ್ಮ ನೆಲದ ಉದ್ಯಮಿಗಳೇ. ಆದರೆ ಅವರಿಗೆ ಕನಿಷ್ಠ ಸೌಜನ್ಯ ಇಲ್ಲ. ನ್ಯಾಯವಾಗಿ ಆ ಯಾರ ಹೆಸರು ಹೇಳಬೇಕು ಅದನ್ನು ಹೇಳಿದರೆ ಏನಾಗ್ತದೆ, ಯಾಕೆ ಹೇಳಬಾರ್ದು? ಅಂಥವ್ರು ಕಂಡುಹಿಡಿದಿದ್ದನ್ನೇ ನಾನು ಅಭಿವೃದ್ಧಿ ಮಾಡಿ ನಾನು ಇದಕ್ಕೆ ಸಂಶೋಧನೆ ಕೈ ಜೋಡಿಸಿ ನಾನು ನಿಮ್ಮ ಎದುರುಗಡೆ ಆ ಯಂತ್ರ ಇಟ್ಟಿದ್ದೀನಿ ಅಂದರೆ ನಿಜಕ್ಕೂ ಅದೊಂದು ಸಂತೋಷದ ವಿಚಾರ. ಅದನ್ನು ಬಿಟ್ಟು ಈ ಮುಗ್ಧ ರೈತ ವಿಜ್ಞಾನಿಗಳನ್ನು ಕೂರಿಸ್ಕೊಂಡು ಆ ವೇದಿಕೆಯಲ್ಲಿ ನಾನೇ ಕಂಡುಹಿಡಿದಿದ್ದು ಅಂತ ಸನ್ಮಾನ ಮಾಡಿಸ್ಕೊಳ್ತಿರಲ್ಲ, ಇದು ನಿಜಕ್ಕೂ ಬೇಸರದ ವಿಚಾರ. ಆದರೆ ಈ ವಿಚಾರದಲ್ಲಿ ರಾಜ್ಯ ರೈತ ಸಂಘದ ರಾಜೇಂದ್ರ ಅವರು ಭಾಗವಹಿಸಿ ಅವರಿಗೊಂದು ಸಾಮಾಜಿಕವಾಗಿ ಒಂದು ನ್ಯಾಯವನ್ನು ಕೊಡಿಸಿದ್ದಿದೆಯಲ್ಲ, ಅದನ್ನು ನಾನು ರಾಜೇಂದ್ರ ಅವರಿಗೆ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಅಭಿನಂದಿಸ್ತೇನೆ. ಹಾಗಾಗಿ ಈ ವಿಚಾರದಲ್ಲಿ ನಾನ್ಯಾಕೆ ಇಷ್ಟು ಲೇಖನಗಳನ್ನು ಬರೆದೆ ಅಂತ ಹೇಳಿದರೆ, ನನಗೂ ಕೂಡ ನನ್ನ ಜಿಲ್ಲೆ, ನನ್ನ ತಾಲೂಕು, ನಮ್ಮೂರು, ನನ್ನ ಪರಿಸರದವರು, ನಮ್ಮ ಮಲೆನಾಡಿನವರು ಯಾರೇ ಪ್ರತಿಭಾವಂತರಿದ್ದರೆ, ಸೆಲೆಬ್ರಿಟಿಗಳಾದರೆ ಅವ್ರ ಬಗ್ಗೆ ನನಗೆ ಭಾಳ ಹೆಮ್ಮೆ. ಅದೇ ರೀತಿಯಲ್ಲಿ ಅವ್ರಿಗೆ ಅನ್ಯಾಯ ಆದರೂ ಕೂಡ ನನಗೆ ಕೂಡ ಅದೆಷ್ಟೇ ರೋಷ. ಹಾಗಾಗಿ ಈ ವಿಚಾರದಲ್ಲಿ ನನಗೆ ಒಂದು ತೃಪ್ತಿ ಸಿಕ್ಕಿದೆ. ಇದು ರೈತ ಸಂಘದ ರಾಜೇಂದ್ರರಿಂದ, ಆಮೇಲೆ ಉಡುಪಿಯ ಯಾಸಿನ್ ಅವರಿಂದ ಅವ್ರಿಗೆ ನ್ಯಾಯ ಸಿಕ್ಕಿದೆ, ನನಗೂ ಕೂಡ ಮನಸ್ಸಿಗೆ ತೃಪ್ತಿ ತಂದಿದೆ. ಇದು ಮುಂಡಿಗೆಸರದ ಮಂಜಪ್ಪ ಮತ್ತು ರಾಮಮೂರ್ತಿ, ಮಲೆನಾಡಿನ ರೈತ ವಿಜ್ಞಾನಿಗಳ ಒಂದು ಕತೆ. ಇಂಥ ಕತೆ ನೂರಾರು ಇದೆ. ಮುಂದಿನ ದಿನಗಳಲ್ಲಿ ನೋಡೋಣ. ನಮಸ್ಕಾರ.